ಹಾಯ್, ನಮಸ್ತೆ, welcome back to Dhanalakshmi Raghavendra channel. ಇವತ್ತಿನ ವಿಡಿಯೋ ನಾಳೆಗೆ ಬ್ರಹ್ಮಚಾರಿಣಿ ಅಮ್ಮನವರ ಪೂಜೆ ಇರುತ್ತೆ. ಅದಕ್ಕೋಸ್ಕರಾಗಿ ಇವಾಗಲೇ ವಿಡಿಯೋ ಮಾಡಿ ನಾಳೆಗೆ ಏನೇನು ಮಾಡಬೇಕು ಅಂತ ವಿಡಿಯೋದಲ್ಲಿ ಹಾಕ್ತಾ ಇದ್ದೀನಿ. ಈಗ ಸ್ಟಾರ್ಟಿಂಗು ಹರಿ ಹಿ ಓಂ ಅಂತ ಬ್ರಹ್ಮಚಾರಿಣಿ ಅಮ್ಮನವ್ರಿಗೆ ಉಚ್ಚಾರಣೆ ಮಾಡಿ ಈ ಮಂತ್ರವನ್ನು ಹೇಳಬೇಕು.
ವಂದೇ ವಂಚಿತಲಭಯ ಚಂದ್ರಧಾಕೃತಶೇಖರಂ ಜಪಮಾಲಾ ಕಾಮಂಡಲು ದಾರ ಬ್ರಹ್ಮಚಾರಿಣಿ ಶುಭಂ
ಅಂತ ಈ ಮಂತ್ರವನ್ನು ಪಠನೆ ಮಾಡ್ಕೋಬೇಕು. ಈ ಮಂತ್ರಗಳನ್ನು ನೂರೆಂಟು ಬಾರಿ ಹೇಳ್ಕೋಬೇಕು.
ಗೌರವರ್ಣ ಸ್ವದಿತನ ಸ್ಥಿತಿ ದ್ವಿತೀಯ ದುರ್ಗ ತ್ರಿನೇತ್ರಂ ಧವಲಯ ಪರಿಧನ ಪ್ರ ಬ್ರಹ್ಮರೂಪ ಪುಷ್ಪಾಲಂಕಾರ ಪರಮವಂದನ ಪಲ್ಲವರಧರಂ ಕಾಂತ ಕಪೋಲಪೀನ ಪಯೋಧರಂ ಕಾಮನೀಯ ಲವಣಯಂ ಶೇರ್ಮಮುಖಿ ನಿಮನಾಭಿ ನಿತಂಬನಿಂ
ಅಂತ ಈ ಮಂತ್ರವನ್ನು ಹೇಳ್ಕೊಳ್ಳಿ. ಫುಲ್ಲು ಇದೆ, ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀನಿ ಈ ಮಂತ್ರವನ್ನು ಯಾವ ರೀತಿ ಹೇಳಬೇಕು ಅಂತ. ತಪಸ್ವರಿಣಿ ತುಮಮಿ ತಪತ್ರಾಯ ನಿವಾರಣಿಂ ಬ್ರಹ್ಮರೂಪಧಾರ ಬ್ರಹ್ಮಚಾರಿಣಿ ಪ್ರಾಣಮಮಂ ಪ್ರಾಣಮಮಂ. ಉಚ್ಚಾರಣೆ ಮಾಡೋದು ಸ್ವಲ್ಪ ಕಷ್ಟ ಇರುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಶಂಕರರ ಪ್ರಿಯ ತುಹಿ ಭಕ್ತಿ ಮುಕ್ತಿ ದೈನಿ ಶಾಂತಿಡ ಜ್ಞಾನದ್ರ ಬ್ರಹ್ಮಚಾರಿಣಿ ಪ್ರಣಮ್ಯಂ. ಶಂಕರ ಪ್ರಿಯ ತುಮಮ್ಮಿ ಭಕ್ತಿ ಮುಕ್ತಿ ದೈನಿ ಶಾಂತಿಡ ಜ್ಞಾನದ್ರ ಬ್ರಹ್ಮಚಾರಿಣಿ ಪ್ರಣ ಶಂಕರ ಪ್ರಿಯ ತುಮಯಿ ಭಕ್ತಿ ಮುಕ್ತಿ ದೈನಿ ಶಾಂತಿಡ ಜ್ಞಾನದ್ರ ಬ್ರಹ್ಮಚಾರಿಣಿ ಪ್ರಣಮ್ಯಹಂ. ಈ ಮಂತ್ರವನ್ನು ಹೇಳುತ್ತಾ ಪೂಜೆಗಳನ್ನು ಮಾಡ್ಕೊಳ್ಳಿ. ದುರ್ಗಾ ಮಾತೆಗೆ ನಾವು ಬಂದು ದುರ್ಗಾಮಾತೆ ಎರಡನೇ ದಿವಸ ಬಂದು ಬ್ರಹ್ಮಚಾರಿಣಿ ಅಮ್ಮನವ್ರನ್ನ ಪೂಜೆ ಮಾಡ್ತೀವಿ. ನವ ನವರಾತ್ರಿ ಪೂಜೆ ದುರ್ಗಾಮಾತೆ ಬ್ರಹ್ಮಚಾರಿಣಿ ದೇವಿ ಸ್ತೋತ್ರ. ದದನಂ ಕರಪದ್ಮ ಅಭ್ಯಮಕ್ಷಮಾಲಾ ಕಲಮಂಡಲೋ ದೇವಿ ಪ್ರಸ್ತುತಮಯಿ ಬ್ರಹ್ಮಚಾರಿಣಿ ನೃತ್ಯಂ.
ಓಂ ಹಿಂ ಶ್ರೀಂ ಬ್ರಹ್ಮಚಾರಿಣಿ ದುರ್ಗಯ್ಯ ನಮಃ. ಇಲ್ಲಾಂದರೆ ಇದನ್ನು ಸಹ ನೂರೆಂಟು ಬಾರಿ ಹೇಳ್ಕೊಬೋದು. ಅದು ದೊಡ್ಡ ನಮ್ಗೆ ಹೇಳೋಕ್ಕಾಗಲ್ಲ ಅನ್ನೋರು ಈ ಮಂತ್ರವನ್ನು ಹೇಳ್ಕೊಬೋದು. ನಿಮಗೆ ಯಾವ ಮಂತ್ರವನ್ನು ಹೇಳ್ಕೋಬೇಕಾಗುತ್ತೋ ಆ ಮಂತ್ರವನ್ನು ಹೇಳ್ಕೊಳ್ಳಿ. ಇದು ಚಿಕ್ಕದಾಗಿ ಸ್ಮಾಲ್ ಆಗಿದೆ ಅಂತ ಈ ಮಂತ್ರವನ್ನು ಹಾಕಿದ್ದೀನಿ. ಬ್ರಹ್ಮಚಾರಿಣಿ ದೇವಿ ದದನಕಾರ ಪದ್ಮಭ್ಯಂ ಅಕ್ಷಮಾಲ ಕಂಕಮಡಲ ದೇವಿ ಪ್ರಸಿದತು ಮಯಿ ಬ್ರಹ್ಮಚಾರಿಣಿತಂ ಅಂತ ಈ ಮಂತ್ರವನ್ನು ಕೆಲವ್ರಿಗೆ ಸ್ಮಾಲ್ ಇದ್ದರೆ ಅದನ್ನೇ ನೂರೆಂಟು ಸತಿ ಹೇಳ್ತಾರೆ. ಇದು ಎರಡನೇ ಬ್ರಹ್ಮಚಾರಿಣಿ ಆ ದಿವಸ ಹೇಳ್ಬೇಕಾಗಿರುವಂಥ ಮಂತ್ರ. ಅದು ಬಂದು ರಂಗೋಲಿ ರಂಗೋಲಿ ಹಾಕ್ಕೊಂಡು ಬನ್ನಿ ಮರದ ಕೆಳಗಡೆ ಸಹ ಈ ಮಂತ್ರವನ್ನು ಹೇಳ್ಕೊಬೋದು. ಬನ್ನಿ ಮರ ಕೆಳಗಡೆ ಬೆಳಗ್ಗೆನೇ ಹೋಗಿ ಪೂಜೆ ಮಾಡ್ತೀರಂದರೆ ನಾಲ್ಕು ಗಂಟೆ ನಾಲ್ಕು ಗಂಟೆಗೆ ಹೋಗಿ ಮಾಡ್ಕೊಳ್ಳಿ. ಎಂಟು ಗಂಟೆವರೆಗೂ ಟೈಮ್ ಇರುತ್ತೆ, ಯಾವಾಗಲಾದರೂ ಮಾಡ್ಕೊಳ್ಳಿ. ಪ್ರಸಾದ ನಾಳೆ ಬಂದು ಬೆಲ್ಲ. ಯಾ ನಾಳೆ ಹೂವು ಯಾವ ಹೂವು ಅಂದರೆ ಮಲ್ಲಿಗೆ ಹೂವು, ಕನಕಾಂಬ್ರ ಹೂವು ಸಹ ಇಡ್ಬೋದು. ಓಂ ಇಂ ಶ್ರೀಂ ಬ್ರಹ್ಮಚಾರಿಣಿ ದುರ್ಗಯ್ಯ ನಮಃ ಈ ಮಂತ್ರವನ್ನು ಸಹ ಹೇಳ್ಕೊಬೋದು. ಒಂದೇ ಬ್ರಹ್ಮಚಾರಿಣಿ ಶುಭಂ ತಪಂ ಸ್ವಾಧೀನಿತ್ತಂ ಒಂದೇ ಧರ್ಮಕರಂ ಶಾಂತಂ ಅಂತ ಈ ಮಂತ್ರಗಳನ್ನ ಹೇಳ್ಕೊಂಡು ಈ ಲಾಸ್ಟಲ್ಲಿ ಬಂದು ರಂಗೋಲಿಯನ್ನು ಹಾಕ್ಕೊಳ್ಳಿ. ಬನ್ನಿ ಮರಕ್ಕೆ ನಾವು ಬೆಳಗ್ಗೆ ನಾಲ್ಕು ಗಂಟೆಗೆ ಹೋಗಿ ಐದೂವರೆ ಒಳಗೆ ಮಾಡಿಕೊಂಡ್ರೆ ಅದು ಶುಭ ಮುಂಜಾನೆ ಅಂತ ಹೇಳ್ತೀವಲ್ಲ, ಆ ಇದರಲ್ಲಿ ಹೇಳ್ಕೋಬೇಕಾಗಿರುವಂಥ ಬ್ರಹ್ಮಚಾರಿಣಿ ಸ್ತೋತ್ರ. ತಪಸ್ವರ್ಣಿ ತ್ವಂ ತಾಪತ್ರಯ ನಿವಾರಿಣಿಂ ಬ್ರಹ್ಮರೂಪಧಾರ ಬ್ರಹ್ಮಚಾರಿಣಿ ನಮಾಮ್ಯಹಂ ಶಂಕರ ಪ್ರಿಯಂ ತ್ವಂ ಹಿ ಭುಕ್ತಿ ಮುಕ್ತಿದಾಯಿನಿ ಶಾಂತಿದ ಜ್ಞಾನದ ಬ್ರಹ್ಮಚಾರಿಣಿ ಪ್ರಣಯಂ ದದನಕರ ಪದ್ಮಭ್ಯಂ ಅಕ್ಷಮಾಲಕುಂಡಲಂ ದೇವಿ ಪ್ರಸಿದತು ಮಯಿ ಬ್ರಹ್ಮಚಾರಿಣಿ ನೃತ್ಯಂ ಅಂತ ಈ ಮಂತ್ರವನ್ನು ಹೇಳುತ್ತಾ ನಾಳೆ ಬಂದು ಬ್ರಹ್ಮ ಮಂಗಳವಾರ, ನಾಳೆ ಮಂಗಳವಾರ ಗ್ರಹದ ಅಧಿಪತ್ಯ ಬ್ರಹ್ಮಚಾರಿಣಿ ಅಮ್ಮನವರಿಗೆ ಈ ರೀತಿ ಮಂಡಲವನ್ನು ಹಾಕಿ ರಂಗೋಲಿ ಹಾಕಿ ಇದನ್ನು ಒಂಬತ್ತು ಸಲ ಈ ಸ್ತೋತ್ರವನ್ನು ಹೇಳ್ಕೋಬೇಕಾಗುತ್ತೆ. ನಾಳೆ ಮಂಗಳವಾರ ಇದೆ ಅಲ್ವಾ, ತುಂಬಾ ಒಳ್ಳೆಯದು. ಅಮ್ಮನವರಿಗೆ ಈ ಮಂತ್ರವನ್ನು ಹೇಳುತ್ತಾ ಮಾಡ್ಕೋಬೋದು. ನಾಳೆ ಬಂದು ತುಂಬಾ ಒಳ್ಳೆಯ ದಿನ ಇದೆ. ನಾವು ನಾಳೆ ಏನಾದರೂ ಖರೀದಿ ಮಾಡ್ತೀವಿ ಅಂದರೆ ಏನು ಖರೀದಿ ಮಾಡಬೇಕು ಅಂತ ಹೇಳ್ಕೊಡ್ತೀನಿ. ನಾಳೆ ಬೆಳ್ಳಿಯ ಕಾಯಿನು ಅಥವಾ ಏನಾದರೂ ಬೆಳ್ಳಿದ ವಸ್ತುವನ್ನು ತಗೊಂಡ್ರೆ ತುಂಬಾ ಒಳ್ಳೆ, ಅಮ್ಮನವರಿಗೆ ತುಂಬಾ ಪ್ರಾಮುಖ್ಯತೆ ಇರುತ್ತೆ ನಾಳೆ.